Hi guys, welcome back to my channel. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಇವಾಗ ನಾನು ಪ್ರಾಗ್ಯನ್ ಸ್ಕೂಲಿಗೆ ಹೊರಟಿದ್ದೀನಿ. ಯಾಕಂದರೆ ಪ್ರಾಗ್ಯನ್ಗೆ ಇವತ್ತು ಡೆಂಟಲ್ ಅಪಾಯಿಂಟ್ಮೆಂಟ್ ಇದೆ. ಸೊ ಆಲ್ರೆಡಿ ಒಂದು ಹಲ್ಲು ರೂಟ್ ಕೆನಲ್ ಆಗಿದೆ. ಇವಾಗ ಇನ್ನು ಇವತ್ತು ರೂಟ್ ಕೆನಲ್ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ಸೊ ಹಾಗಾಗಿ ಹಾಫ್ ಡೇ ಸ್ಕೂಲಿಗೆ ಕಳಿಸಿದ್ದೆ. ಮತ್ತು ಮಧ್ಯಾಹ್ನ ಮೇಲಿಂದ ಕರ್ಕೊಂಡು ಬರ್ತಾ ಇದ್ದೀನಿ. ಫುಲ್ ಡೇ ಸ್ಕೂಲ್ ರಜೆ ಮಾಡಿದರೆ ಮತ್ತೆ ಲೆಸನ್ ಎಲ್ಲ ಮಾಡ್ತಾರೆ, ಮಕ್ಕಳಿಗೇನು ಅರ್ಥ ಆಗಲ್ಲ, ಮತ್ತು ನನಗೇ ಕಷ್ಟ ಆಗುತ್ತೆ ಅವಳಿಗೆ ಓದಿಸ್ಲಿಕ್ಕೆ. ಸೊ ಹಾಗಾಗಿ ಅವಳಿಗೆ ಇವಾಗ ಕರ್ಕೊಂಡು ಬಂದೆ. ಬಸ್ಸಿಗೆ ವೇಟ್ ಮಾಡ್ತಾ ಇದ್ದೀವಿ. ಪ್ರಾಗ್ಯ ಊಟ ಮಾಡಿ ಬಂದಿದ್ದಾಳೆ ಸ್ಕೂಲಲ್ಲೇ. ಆದ್ರೂ ಹೊರಗಡೆ ಬಂದ ತಕ್ಷಣ ಹೇಳೋದು ಅದು ಕೊಡಿಸು ಇದು ಕೊಡಿಸು ಅಂತ ತಲೆ ತಿಂತಾಯಿದ್ಲು. ನಾನು ಬಸ್ ಬರಲಿ ಮತ್ತೆ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾವು ಸೀದಾ ಬಂದಿದ್ದು ಇವಾಗ ಹಾಸ್ಪಿಟಲಿಗೆ. ಇವಾಗ ಬರುವಾಗಲೇ ಒಂದು 2:30 ಆಗಿತ್ತು. ಇವಾಗ ಡಾಕ್ಟ್ರು ಅವಳದ್ದು ರೂಟ್ ಕೆನಲ್ ಶುರು ಮಾಡಿದ್ದಾರೆ. ಆಲ್ಮೋಸ್ಟ್ ಅವಳದ್ದು 10ಕ್ಕಿಂತ ಹೆಚ್ಚು ಹಲ್ಲುಗಳು ಹಾಳಾಗಿ ಹೋಗಿದೆ. ಪ್ರಾಗ್ಯ ಫಸ್ಟ್ ಡೇ ನಾನು ತೋರಿಸಿದಾಗ ಅವಳು ಬೇಡ ನನಗೆ ಎಂಥದ್ದು ಅಂತ ಅಳ್ತಾ ಇದ್ಲು. ಆದರೆ ಡಾಕ್ಟ್ರು ಹೇಳಿದರು ಇವಾಗಲೇ ಅದನ್ನ ಸರಿ ಮಾಡ್ಕೊಂಡಿಲ್ಲ ಅಂದರೆ ಮುಂದೆ ಪ್ರಾಬ್ಲಮ್ ಆಗುತ್ತೆ ಅಂತ. ಅಲ್ಲಿಂದ ನಾವು ಅವಳದ್ದು ರೂಟ್ ಕೆನಲ್ ಆದಮೇಲೆ ಒಂದು ಹಲ್ಲನ್ನು ರಿಮೂವ್ ಮಾಡಿದರು ಅವಳದ್ದು, ಯಾಕಂದರೆ ಅದು ಫುಲ್ ಹಾಳಾಗೋಗಿತ್ತು. ಅಲ್ಲಿಂದ ಐಸ್ ಕ್ರೀಮ್ ತಿನ್ನಿ ಅಂತ ಹೇಳಿದ್ರಲ್ಲ, ಸೀದಾ ನಾವು ಪಬ್ಬಾಸಿಗೆ ಬಂದ್ವಿ. ಹಾಗೆ ಇಲ್ಲಿ ಬಂದು ಐಸ್ ಕ್ರೀಮ್ ಎಲ್ಲ ತಿಂದು ಮತ್ತು ತುಂಬ ಹಸಿವೆ ಆಗ್ತಿತ್ತು ಅವಳಿಗೆ. ತುಂಬ ಏನು ಗಟ್ಟಿ ಇರೋದು ಕೊಡಬೇಡಿ ಅಂತ. ಆಮೇಲೆ ಸಮೋಸ ಬೇಕಂತ ಹೇಳಿದ್ಲು. ಹಾಗಾಗಿ ಸಮೋಸ ಕೊಟ್ವಿ. ಇಬ್ಬರು ಒಂದೊಂದು ಸಮೋಸ ತಗೊಂಡು ತಿಂದ್ವಿ. ಚೆನ್ನಾಗಿತ್ತು ಸಮೋಸ ಅಲ್ಲಿ. ಹಾಗೆ ಐಸ್ ಕ್ರೀಮ್ ಕೂಡ ತಿಂದ್ವಿ. ಪ್ರಾಗ್ಯಂದು ಹಲ್ಲು ನೋಡ್ತಾ ಇರ್ಬೋದು ನೋಡಿ, ಒಂದು ಕಡೆ ಊದ್ಕೊಂಡು ಬಿಟ್ಟಿದೆ. ಅದು ಅವರು ಸೇವ್ ಮಾಡೋಕ್ಕಾಗಲ್ಲ ಹಲ್ಲನ್ನು, ಫುಲ್ ಹೋಗಿದೆ ಅದು. ನೀವು ಹಾಗೆ ಬಿಟ್ಟರೆ ಹೊಸದಾಗಿ ಹಲ್ಲು ಬಂದಿದೆಯಲ್ಲ ಅದಕ್ಕೆ ಎಲ್ಲ ಕ್ಯಾವಿಟಿ ಆಗ್ತದೆ ಅಂತ ಹೇಳಿದರು. ಸೊ ಹಾಗಾಗಿ ಆ ಹಲ್ಲನ್ನು ಕೂಡ ತೆಗೆಸ್ಬೇಕಾಯ್ತು. ಇನ್ನೂ ಒಂದು ಹಲ್ಲು ರಿಮೂವ್ ಮಾಡಲಿಕ್ಕಿದೆ ಅವಳದ್ದು.
ಫೈನಲಿ ಮನೆಗೆ ಬಂದ್ವಿ. ಸುಸ್ತಾಗೋಯ್ತು, ಯಾಕಂದರೆ ನಾನು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಅವಳು ಊಟ ಮಾಡಿ ಬಂದಿದ್ಲು, ನಾನು ಊಟ ಮಾಡಿರಲಿಲ್ಲ. ಹಾಗಾಗಿ ಸ್ವಲ್ಪ ಟಯರ್ಡ್ ಫೀಲ್ ಆಯಿತು. ಹಾಗೆ ಹಲ್ಲು ತೆಗ್ದಿರೋದ್ರಿಂದ ಐಸ್ ಕ್ರೀಮ್ ತಿನ್ನಕ್ಕೆ ಹೇಳಿದ್ರು. ಹಾಗೆ ಪಬ್ಬಾಸಿಗೆ ಬಂದು ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಒಂಚೂರು ಸ್ನ್ಯಾಕ್ಸ್ ಎಲ್ಲ ತಿಂದು ರಿಲಯನ್ಸಿಗೆ ಹೋದ್ವಿ. ರಿಲಯನ್ಸಲ್ಲಿ ಸ್ವಲ್ಪ ನನಗೆ ಒಂದು ನಾಳೆ ಸಾಂಬಾರಿಗೆ ಆಗುವಷ್ಟು ತರಕಾರಿಯನ್ನು ತಗೊಂಡು, ಮತ್ತು ಅವಳಿಗೆ ಹಾರ್ಡಾಗಿರೋದೇನು ತಿನ್ನೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಬನಾನ ಎಲ್ಲ ತಗೊಂಡು ಬಂದೆ. ಹಾಗೆ ಜ್ಯೂಸ್ ಎಲ್ಲ ಕೊಡಿ ಅಂತ ಹೇಳಿದ್ದಾರೆ. ಇವತ್ತಷ್ಟು ಖಾರ ಎಲ್ಲ ಕೊಡಬಾರ್ದು ಅಂತ ಹೇಳಿ. ಮೊನ್ನೆ ಒಂದು ಹಲ್ಲು ರೂಟ್ ಕೆನಲ್ ಆಗಿತ್ತು ಪ್ರಾಗ್ಯಂದು, ಇವತ್ತಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ಇವತ್ತು 2 ಹಲ್ಲು ರೂಟ್ ಕೆನಲ್ ಮಾಡಿದ್ದಾರೆ. ಅದ್ರ ಜೊತೆ ಇದು ಒಂದು ಹಲ್ಲು ರಿಮೂವ್ ಮಾಡಿದ್ದಾರೆ, ಹಾಗಾಗಿ ಸ್ವಲ್ಪ ಪೇಯ್ನ್ ಇದೆ. ಇವತ್ತು ಖಾರ ಎಲ್ಲ ಕೊಡಬಾರ್ದು, ಸ್ವಲ್ಪ ಸಪ್ಪೆ ಸಪ್ಪೆ ಊಟ ಕೊಡಿ ಅಂತ ಹೇಳಿದ್ದಾರೆ. ನಾಳೆ ನಾರ್ಮಲ್ ಆಗಿ ಕೊಡ್ಬೋದು ಅಂತ ಹೇಳಿದ್ದಾರೆ. ಹಾಗೆ ಸ್ವಲ್ಪ ಬೇಳೆ ಸಾರು ಮಾಡಿದ್ದುಂಟು. ಮತ್ತೆ ನೋಡಿದೆ ಆಮ್ಲೆಟ್ ಎಗ್ಗೆಲ್ಲ ತೊಗೊಂಡ್ಬಂದಿದ್ದೀನಿ. ಒಂದು ಲಸ್ಸಿ ಕುಡ್ದೆ, ಈಗ ಒಂದು ಬನ ತಿಂದು ಹಸಿವೆ ಆಗ್ತಾ ಉಂಟು. ಹಾಗೆ ದೀಪ ಇಟ್ಟು, ಶುಕ್ರವಾರ ಬೇರೆ ಕೈ ಕಾಲು ಮುಖ ಎಲ್ಲ ತೊಳೆದು ದೇವರಿಗೆ ದೀಪ ಇಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಸಾಕಾಗಿದೆ. ನಾನು ಹೀಲ್ ಚಪ್ಪಲಿ ಹಾಕೊಂಡು ಹೋದೆ, ನನಗೆ ಹೀಲ್ ಚಪ್ಪಲಿ ಆಗೋದಿಲ್ಲ ಅಷ್ಟು. ಬಟ್ ಏನಂದರೆ ನನ್ನ ಶೂ ನಿನ್ನೆ ಮಳೆ ಬಂತಲ್ಲ, ಹಾಗಾಗಿ ನಾನು ಮೊನ್ನೆ ಅದು ಮಣ್ಣಾಗಿತ್ತಂತ ವಾಶ್ ಮಾಡಾಕಿದ್ದೆ, ಅದು ಒಣಗಲೇ ಇಲ್ಲ. ಹಾಗಾಗಿ ಸ್ವಲ್ಪ ಬೇರೆ ಚಪ್ಪಲಿ ಹಾಕೊಂಡು ಹೋದೆ. ಅದು ಫುಲ್ಲು ನನಗೆ ಕಾಲು ನೋಯ್ತಾ ಉಂಟು ಇವಾಗ. ನನಗೆ ಹೀಲ್ ಚಪ್ಪಲಿ ಆಗೋದಿಲ್ಲ, ತುಂಬ ನಡೆದ್ವಿ ಅಲ್ಲ ಅಲ್ಲಿ ಇಲ್ಲಿ ಅಂತ ಫುಲ್ ಟಯರ್ಡ್ ಆದಾಗಿದೆ. ನಾಳೆ ಬೇರೆ ಪ್ರಾಗ್ಯನ್ ಸ್ಕೂಲಿಗೆ ಹೋಗ್ಲಿಕ್ಕಿದೆ. ಎಂತ ಹೇಳಿದರೆ ನಾಳೆ ಪ್ರಾಗ್ಯಂದು ಸ್ಕೂಲಲ್ಲಿ ಓಪನ್ ಹೌಸ್ ಮಾರ್ಕ್ಸ್ ನೋಡಲಿಕ್ಕೆ. ಓಕೆ, ನಾನು ಆದರೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗನ್ನು. ಎಂತದ ಪ್ರಾಗ್ಯ ಬೇಗ ಇಡು ಇಡ. ಊಟ ಮಾಡಿಬಿಟ್ಟು ಪ್ರಾಗ್ಯನ ಮಾರ್ಕ್ಸ್ ನೋಡಲಿಕ್ಕೆ ಹೊರಟಿದ್ದೀನಿ. ಆ್ಯಕ್ಚುಲಿ ಪ್ರಾಗ್ಯನ ರೋಲ್ ನಂಬರ್ ಇದ್ದಿದ್ದು ಟೈಮಿಂಗ್ 1 o'clock ಒಳಗೆ. ನಾನು ಒಂಚೂರು ಲೇಟೇ ಹೋದೆ. ಆಫ್ಟರ್ನೂನ್ ಸ್ಕೂಲ್ ಬಸ್ ಇಲ್ಲ ಅನ್ಕೊತೀನಿ, ನಾನೇ ಕರ್ಕೊಬರ್ಬೇಕು. ಮಳೆ ಬೇರೆ ಶುರುವಾಗಿದೆ, ಮಳೆಕ್ಕಿಂತ ಜಾಸ್ತಿ ಗಾಳಿ ಜೋರು ಬರ್ತಾಯಿದೆ. ಹೊರಟಿದ್ದೀನಿ ಇದೇ ಟೈಮಲ್ಲಿ. ಒಂದು ಸಾಕ್ಸ್ ತಗೊಳ್ಳಿಕ್ಕಿತ್ತು, ಇದರದ್ದು ಸ್ಕೂಲಿದು, ಅದಕ್ಕೆ ಬಂದಿದ್ದೀವಿ ಈಗ ಸೌರಾಷ್ಟ್ರಕ್ಕೆ.
ಇವಾಗ ಪ್ರಾಗ್ಯಂದು ಸಾಕ್ಸ್ ಬ್ಲೂ ಮತ್ತು ವೈಟ್ ಲೈನ್ಸಲ್ಲಿ ತಗೊಂಡು ಬಿಲ್ ಮಾಡಿಸ್ಕೊಂಡು ಇವಾಗ ಹೊರಟಿದ್ದೀವಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ಕೂಲಿಗೆ ಬೇಕಾಗಿರುವಂಥದ್ದೆಲ್ಲ ಸಿಗುತ್ತೆ ಇಲ್ಲಿ. ಹಾಗೇ ಮನೆಗೆ ಬಂದ ಮೇಲೆ ನಾನು ರಾಗಿ ಜ್ಯೂಸು ಮಾಡ್ತಾಯಿದ್ದೀನಿ. ಎಂತ ಹೇಳಿದರೆ ಮಕ್ಕಳಿಗೆ ನಾವು ಒಳ್ಳೇದು ಯಾವ್ದು ಮಾಡಿಕೊಡ್ತೀವಿ ಅದು ಯಾವುದು ಬೇಡ. ಹೊರಗಡೆ ಕೊಳ್ತೋಗಿದ್ದು ಜ್ಯೂಸು ಹಾಳಾಗಿದ್ದು ಕಲರ್ ಹಾಕಿದ್ದಾದರೂ ಚಿಂತಿಲ್ಲ, ಅದು ಹೇಗಿರ್ತದೋ ನೋಡಲ್ಲ, ಏನು ಮಾಡ್ತಾರೆ ಕುಡ್ದು ಬಿಡ್ತಾರೆ. ಮನೇಲಿ ನಾವು ಎಷ್ಟು ಹೆಲ್ದಿಯಾಗಿ ಮಾಡಿಕೊಟ್ರು ಅದಕ್ಕೆ ಏನು ಹಾಗಿದೆ ಹೀಗಿದೆ ಕಮೆಂಟ್ಸ್ಗಳು ನೂರಾರು ಕಮೆಂಟ್ಸ್ ಮಾಡ್ತಾ ಇರ್ತಾರೆ. ಹಾಗೆ ನಾನು ಅಂದರೆ ರಾಗಿಯಿಂದ ಬೇರೆ ಏನು ಮಾಡಿ ಅವಳಿಗೆ ಕೊಡೋಕ್ಕಾಗಲ್ಲ. ರಾಗಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಮಕ್ಕಳಿಗೆ ಅಥವಾ ದೊಡ್ಡವರಿಗಾದ್ರೂ ತುಂಬ ಕ್ಯಾಲ್ಶಿಯಮ್ ಇರುತ್ತೆ. ಸೊ ಇದೊಂದು ಜ್ಯೂಸು ಕುಡಿತಾಳೆ, ಅದೂ ಏನಾದರೂ ಹೇಳ್ತಾಳೆ, ಆದ್ರೂ ನಾನು ಅವಳಿಗೆ ಫೋರ್ಸೆಬಲ್ ಆಗಿ ಕೊಡ್ತೀನಿ. ಯಾಕಂದರೆ ಇವಾಗ ಹಲ್ಲೆಲ್ಲ ಬರೋ ಟೈಮಲ್ಲಿ ನಾವು ಮಕ್ಕಳಿಗೆ ತುಂಬಾ ಕ್ಯಾಲ್ಶಿಯಮ್ ಇರುವಂತಹ ಫುಡ್ಗಳನ್ನು ಕೊಡಬೇಕಾಗುತ್ತೆ. ಹಾಗೆ ಇವಾಗ ರಾಗಿ ಜ್ಯೂಸೆಲ್ಲ ಕುಡಿದು ಇವಾಗ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಸಾಂಬಾರು ಮೊಟ್ಟೆ ಸಾಂಬಾರು.
ಪ್ರಾಗ್ಯನಿಗೆ ಇಷ್ಟ ಮೊಟ್ಟೆ ಸಾಂಬಾರಂದರೆ. ನನಗೇನು ಅಷ್ಟು ಇಷ್ಟ ಅಂತಲ್ಲ, ಮತ್ತು ಆಪ್ಷನ್ ಇಲ್ಲ ಇವತ್ತು ಎಂತ ಬೇರೆ ಮಾಡಲಿಕ್ಕೆ. ಅದಕ್ಕೋಸ್ಕರ ನಾನು ಚಿಕನ್ ಇದು ಮೊಟ್ಟೆ ಸಾರು ಮಾಡುವ ಅಂತ ಅಂದ್ಕೊಂಡೆ. ಸ್ವಲ್ಪ ಹುಳಿ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದರೆ ಮೊಟ್ಟೆ ಸಾಂಬಾರು ಕೂಡ ಚೆನ್ನಾಗಾಗುತ್ತೆ. ನನ್ನ ಮಗಳಿಗೆ ಮೊಟ್ಟೆ ಬೇಯಿಸಿದ್ದು ಅಷ್ಟು ಇಷ್ಟಪಡೋದಿಲ್ಲ, ಮೊಟ್ಟೆ ಸಾಂಬಾರು ಮಾಡಿದರೆ ಇಷ್ಟಪಡ್ತಾಳೆ. ಹಾಗೆ ಅದರ ಜೊತೆ ಅವಳಿಗೆ ಆಮ್ಲೆಟ್ ಇಷ್ಟ ಇಲ್ಲ, ಹಾಫ್ ಬಾಯ್ಲ್ ಮಾಡಿ ಕೊಡಬೇಕು, ಅದು ತುಂಬ ಇಷ್ಟಪಡ್ತಾಳೆ. ಹಾಗೆ ಫಟಾಫಟ್ ಅಡುಗೆ ಒಂದು ಮಾಡಿಕೊಳ್ಳುವ, ಮತ್ತು ಬಟ್ಟೆ ಕೂಡ ವಾಶ್ ಮಾಡಲಿಕ್ಕುಂಟು. ಪ್ರಾಗ್ಯ ಹೊರಗಡೆ ಆಟ ಆಡ್ತಾ ಇದ್ಲು ಇಷ್ಟೋ ತನಕ, ಈಗ ಬಂದು ಒಳಗಡೆ ಕೂತ್ಕೊಂಡಿದ್ದಾಳೆ. ಹಾಗೆ ಸಣ್ಣದೊಂದು ವ್ಲಾಗ್ ಮಾಡಿದ್ದೆ ಇವತ್ತು, ಮಧ್ಯೆ ಮಧ್ಯೆ ಕಟ್ ಕಟ್ ಮಾಡಿ ಮಾಡಿದ್ದೀನಿ, ಕಂಟಿನ್ಯೂ ಆಗಿ ಮಾಡೋಕ್ಕೆ ಹೋಗಿಲ್ಲ. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ, ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ವಿಡಿಯೋಗೆ. ಹಾಗೆ ಇದೇ ಥರ ವೀಡಿಯೋಸ್ ಡೈಲಿ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಟೈಮ್ ಆಯ್ತಲ್ಲ ನಾನು ಡೈಲಿ ವ್ಲಾಗ್ ಮಾಡದೆ, ಗ್ಯಾಪ್ ಆಗಿ ಹೋಗಿತ್ತು. ಹಾಗಾಗಿ ಒಂಥರ ಉದಾಸೀನ ಆಗಿ ಹೋಗಿದೆ ಇವಾಗ ಡೈಲಿ ವ್ಲಾಗ್ ಮಾಡೋದು. ಮಾಡ್ತೀನಿ ಅಂದರೆ ಏನು ಹೇಳೋದು, ಕಂಟೆಂಟ್ ಇಲ್ಲ ಅಂದರೆ ನನಗೆ ಏನೋ ವಿಡಿಯೋ ಮಾಡೋಕ್ಕೆ ಮನಸ್ಸು ಬರಲ್ಲ. ಏನಾದರೂ ಒಳ್ಳೆ ಕಂಟೆಂಟ್ ಇದ್ದರೆ ಮಾತ್ರ ವಿಡಿಯೋ ಮಾಡ್ತೀನಿ. ಯಾಕಂದರೆ ನಾವು ಮನೆಯಲ್ಲೇ ಅಷ್ಟು ಇರೋದ್ರಿಂದ ಅಷ್ಟಷ್ಟು ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಆಗಲ್ಲ.
ಇವಾಗ ಮೊಟ್ಟೆ ಸಾಂಬಾರು ಮಾಡ್ತಾ ಇದ್ದೀನಿ. ದೋಸೆಗೂ ಆಗುತ್ತೆ, ಹಾಗೆ ಅನ್ನಕ್ಕೂ ಆಗುತ್ತೆ ಅಂತ ಹೇಳಿ ಮೊಟ್ಟೆ ಸಾಂಬಾರು ಮಾಡ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಇವತ್ತು ಮೀನು ತಗೊಳ್ಳೋ ಪ್ಲ್ಯಾನ್ ಇತ್ತು, ಮೀನು ಬರಲಿಲ್ಲ. ಆಮೇಲೆ ಮತ್ತೆ ಬೇಡ ಅಂತ ಹೇಳಿ ಚಿಕನ್ ಮೊನ್ನೆಲ್ಲ ತಿಂದಿದ್ವಿ. ಚಿಕನ್ ಏನು ನಮ್ಗೆ ಇಷ್ಟ ಇಲ್ಲ, ಮೀನು ಇಷ್ಟ. ಮರುವಾಯಿ ತುಂಬ ದಿವಸದಿಂದ ತಿನ್ಬೇಕು ತಿನ್ಬೇಕು ಅನ್ಸ್ತಾ ಇತ್ತು, ಬಟ್ ಇವಾಗ ಮರುವಾಯೇ ಬರ್ತಿಲ್ಲ. ಹಾಗೆ ಮೀನು ಬರ್ಲಿಲ್ಲ, ಯಾಕಂದ್ರೆ ತುಂಬಾ ಗಾಳಿ ಏನೋ ಮೀನಿಲ್ಲ ಅನ್ಕೊಂತೀನಿ, ಅದಕ್ಕೆ ಬರ್ಲಿಲ್ಲ ಇರ್ಬೇಕು. ಯಾವತ್ ನಾವು ಕಾಯ್ತೀವಿ, ಬೇಕಾಗಿರುತ್ತೆ ಇಂಪಾರ್ಟೆಂಟ್ ಆಗಿ, ಅವತ್ತು ಮೀನು ಬರೋದೇ ಇಲ್ಲ. ಅದಕ್ಕೆ ಏನ್ ಸಾರು ಮಾಡೋದು ಅಂತ ಹೇಳಿ ಆಲೋಚನೆ ಮಾಡಿ ಮಾಡಿ ಇವಾಗ ಪೂರ್ತಿ ಪೂರ್ತಿ ಕುಡಿ, ಪೂರ್ತಿ ಕುಡಿಬೇಕು, ಪೂರ್ತಿ ಕುಡಿಬೇಕು. ಹಾಗೆ ಮೊಟ್ಟೆ ಸಾಂಬಾರು ಮಾಡುವ ಅಂತ ಹೇಳಿ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಅದ್ರ ಮಧ್ಯೆ ಒಂದು ಇದು ರಾಗಿ ಜ್ಯೂಸ್ ಮಾಡಿ ಕೊಟ್ಟೆ ಪ್ರಾಗ್ಯಂಗೆ. ಯಾಕಂದ್ರೆ ರಾಗಿಯಲ್ಲಿ ತುಂಬಾ ಕ್ಯಾಲ್ಸಿಯಂ ಇದೆ, ಮಕ್ಕಳಿಗೆ ಕೊಡುವಂಥದ್ದು. ಹಾಗೆ ಬೇರೆ ಮುದ್ದೆ ಎಲ್ಲ ಮಾಡಿ ಕೊಟ್ಟರೆ ಅವಳು ತಿನ್ನುದಿಲ್ಲ, ಅದಕ್ಕೆ ರಾಗಿ ಜ್ಯೂಸ್ ಒಂದು ಕುಡಿತಾಳೆ, ಅದಕ್ಕೋಸ್ಕರ ರಾಗಿ ಜ್ಯೂಸು ಮಾಡಿದೆ. ಇವಾಗ ಸ್ವಲ್ಪ ಓದ್ಕೊ ಅಂತ ಹೇಳಿದ್ದೀನಿ, ಬೆಳಗ್ಗೆಯಿಂದ ಆಟ ಆಡ್ತಾ ಇದ್ಲು. ಸೊ ಅದಕ್ಕೆ ಕೂತ್ಕೊಂಡಿದ್ದಾಳೆ ಓದಕ್ಕಂತ. ನೋಡುವ ಎಂತ ಮಾತಾಡ, ಟೇಬಲ್ಸ್ ಎಲ್ಲ ಹೇಳಂತ ಹೇಳಿದ್ದೀನಿ. ಪ್ರಾಗಿ ಇಲ್ಲಿ ಬಾ, ಇಲ್ಲಿ ಪ್ರಾಗಿ ಇಲ್ಲಿ ಬಾ, ಇಲ್ಲಿ ಬಾ, ಬಾಯಿಲೆ ಬೇಬಾ.
ಹಾಗೆ ನಮ್ಮದು ಎಗ್ ಸಾಂಬಾರು ರೆಡಿ ಆಗ್ತಾ ಉಂಟು. ಇವತ್ತಿನ ವ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.